ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಅದ್ಭುತವಾದ ವಿಷಯವನ್ನು ಚರ್ಚಿಸುತ್ತೇವೆ. ಕಾಮದಹನ ಮತ್ತು ಹೋಳಿ ಹುಣಿಮೆ ಎರಡೂ ಹಬ್ಬಗಳು ಒಂದೇ ದಿನ, ಆದರೆ ಏಕೆ? ಈ ಎರಡು ಪೌರಾಣಿಕ ಕಥೆಗಳ ಹಿಂದಿರುವ ಆಳವಾದ ತತ್ವಗಳೇನು? ಶಿವ ಮತ್ತು ವಿಷ್ಣುವಿನ ನಡುವಿನ ಆಧ್ಯಾತ್ಮಿಕ ಸಂಬಂಧವೇನು? ಈ ವಿಡಿಯೋದಲ್ಲಿ ಕಾಮದಹನ ಮತ್ತು ಹೋಳಿ ಹುಣಿಮೆಯ ಪೌರಾಣಿಕ ಮಹತ್ವ, ಆಚರಣೆ ಮತ್ತು ಅದರ ಜೀವನ ಪಾಠಗಳನ್ನು ಅನಾವರಣ ಮಾಡೋಣ. ಬಹಳ ಹಿಂದಿನ ಕಾಲದಲ್ಲಿ ತಾರಕಾಸುರ ಎಂಬ ಭಯಾನಕ ದೈತ್ಯ ಮೂರು ಲೋಕಗಳಿಗೂ ಕಷ್ಟ ತಂದನು. ಅವನನ್ನು ಮರಣ ಹೊಂದಿಸಲು ಶಿವನ ಮಗನ ಹುಟ್ಟು ಅಗತ್ಯವಿತ್ತು. ಆದರೆ ಶಿವನು ತಪಸ್ಸಿನಲ್ಲಿ ಲೀನನಾಗಿದ್ದನು. ಅವನಿಲ್ಲದೆ ಪಾರ್ವತಿಯೊಂದಿಗೆ ವಿವಾಹವೂ ಆಗಲಿಲ್ಲ, ತಾರಕಾಸುರನ ನಾಶವೂ ಸಾಧ್ಯವಾಗಲಿಲ್ಲ. ದೇವತೆಗಳು ಶಿವನ ತಪಸ್ಸು ಮುರಿಯಲು Kamadeva ನ ಸಹಾಯವನ್ನು ಕೋರಿದರು. Kamadeva ನು ಪ್ರೀತಿ ಮತ್ತು ಮನಸ್ಸಿನ ದೇವರು. ಅವನಿಗೆ ಗೊತ್ತು, ಶಿವನ ತಪಸ್ಸು ಭಂಗ ಮಾಡುವುದರಿಂದ ಅಪಾಯ. ಆದರೆ ಲೋಕಹಿತಕ್ಕಾಗಿ ಅವನು ತನ್ನ ಮನ್ಮಥ ಬಾಣವನ್ನು ಬಿಡುತ್ತಾನೆ. ಇದರಿಂದ ಕೋಪಗೊಂಡ ಶಿವನು ತನ್ನ ಮೂರನೇ ಕಣ್ಣಿಂದ ಮನ್ಮಥನನ್ನು ದಹಿಸುತ್ತಾನೆ. Kamadeva ನ ಶರೀರ ಅದೇ ಕ್ಷಣದಲ್ಲಿ ಅಸ್ತಿತ್ವವಿಲ್ಲದಾಯಿತು. Kamadeva ನ ಪತ್ನಿ ರತಿ ಶಿವನನ್ನು ಮನವಿ ಮಾಡುತ್ತಾಳೆ, ಸ್ವಾಮಿ, ನನ್ನ ಪತಿಯ ದಯಪಾಲಿಸು. Kamadeva ನ ಪತ್ನಿ ರತಿದೇವಿ ಶಿವನನ್ನು ಪ್ರಾರ್ಥಿಸಿದಾಗ ಶಿವನು Kamadeva ನನ್ನು ಶರೀರವಿಲ್ಲದ ಅನಂಗ ರೂಪದಲ್ಲಿ ಪುನರ್ಜನ್ಮ ನೀಡಿದನು. ಇದರಿಂದ ಪ್ರೀತಿ ಮತ್ತು ಆಕರ್ಷಣೆ ಸದಾ ಪ್ರಪಂಚದಲ್ಲಿ ಉಳಿಯುತ್ತವೆ. ಇದನ್ನು ನಾವು ಕಾಮದಹನ ಎಂಬ ಹಬ್ಬದ ಮೂಲಕ ಆಚರಿಸುತ್ತೇವೆ. ಇದು ನಮ್ಮ ಕಾಮ, ಮೋಹ, ಅಹಂಕಾರವನ್ನು ಸುಟ್ಟುಹಾಕುವ ಸಂಕೇತ. ಭಕ್ತರು ರಾತ್ರಿ ಹೊತ್ತಿಗೆ ಅಗ್ನಿ ಬೆಳಗಿಸುತ್ತಾರೆ. ಇದನ್ನು Kamadeva ನ ದಹನದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಹಿರಣ್ಯಕಶಿಪು ಎಂಬ ಅಸುರ ರಾಜನು ವಿಷ್ಣುವನ್ನು ದ್ವೇಷಿಸುತ್ತಾ ತನ್ನನ್ನು ದೇವರಂತೆ ಪೂಜಿಸಲು ಆದೇಶಿಸಿದನು. ಆದರೆ ಅವನ ಮಗ ಪ್ರಹ್ಲಾದನು ಮಹಾವಿಷ್ಣುವಿನ ಭಕ್ತನಾಗಿದ್ದನು. ಕೋಪಗೊಂಡ ಹಿರಣ್ಯಕಶಿಪು ಪ್ರಹ್ಲಾದನನ್ನು ಕೊಲ್ಲಲು ಹಲವು ಪ್ರಯತ್ನಗಳನ್ನು ಮಾಡಿದ್ದನು. ಕೊನೆಗೆ ಹೋಳಿಕಾ, ಅವನ ಸಹೋದರಿ, ಪ್ರಹ್ಲಾದನನ್ನು ತನ್ನ ಜೊತೆ ಬೆಂಕಿಯಲ್ಲಿ ಕೂರಿಸಿಕೊಂಡಳು. ಹೋಳಿಕಾಳಿಗೆ ಅಗ್ನಿಯಲ್ಲಿ ಸುಡದ ವರ ಇತ್ತು. ಆದರೆ ಪ್ರಹ್ಲಾದನು ಸುರಕ್ಷಿತವಾಗಿ ಉಳಿದನು ಮತ್ತು ಹೋಳಿಕಾ ಸುಟ್ಟು ಕರಕಲಾದಳು. ಇದು ಸತ್ಯ ಮತ್ತು ಧರ್ಮ ಯಾವಾಗಲೂ ಗೆಲ್ಲುತ್ತವೆ ಎಂಬ ಸಂದೇಶವನ್ನು ನೀಡುತ್ತದೆ. ಇದನ್ನು ಹೋಳಿ ದಹನ ಎಂದು ಆಚರಿಸಲಾಗುತ್ತದೆ. ಹೋಳಿಯ ಮೊದಲ ದಿನ ಹೋಳಿ ದಹನ, ಜನರು ಕಟ್ಟಿನ ರಾಶಿ ಬೆಳಗಿಸಿ ದುಷ್ಟ ಶಕ್ತಿಗಳನ್ನು ದೂರ ಮಾಡುತ್ತಾರೆ.
ಎರಡನೇ ದಿನ ರಂಗವಳಿ, ಜನರು ಬಣ್ಣಗಳ ಆಟ ಆಡುತ್ತಾರೆ, ಸ್ನೇಹ, ಪ್ರೀತಿ ಮತ್ತು ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ. ಕರ್ನಾಟಕದಲ್ಲಿ ಇದನ್ನು KamanHunnime ಅಥವಾ ಕಂಬಳ ಹಬ್ಬ ಎಂದು ಕರೆಯಲಾಗುತ್ತದೆ. ಹಬ್ಬಗಳ ತತ್ವ ಮತ್ತು ಜೀವನ ಪಾಠ. ದುರುದ್ದೇಶ, ಅಹಂಕಾರ, ಕಾಮವಾಸನೆಗಳನ್ನು ತೊರೆದು ಶುದ್ಧ ಮನಸ್ಸಿನಿಂದ ಬದುಕಬೇಕು. ಪ್ರೇಮ ಮತ್ತು ಭಾವನೆಗಳು ನಮ್ಮ ಜೀವನದ ಅನಿವಾರ್ಯ ಅಂಶ. ಹೋಳಿ ಹುಣಿಮೆ ನಮಗೆ ಕಲಿಸುತ್ತದೆ, ಸತ್ಯ ಯಾವಾಗಲೂ ಗೆಲ್ಲುತ್ತದೆ. ಜೀವನವನ್ನು ಬಣ್ಣಗಳಂತೆ ಸಂತೋಷದಿಂದ ಮತ್ತು ಎಲ್ಲರೊಂದಿಗೆ ಪ್ರೀತಿಯಿಂದ ಹಂಚಿಕೊಳ್ಳಬೇಕು. ಹಬ್ಬಗಳ ಸಂಭ್ರಮ, ನಿಮ್ಮ ಅನುಭವ ಹಂಚಿಕೊಳ್ಳಿ. ನೀವು ಈ ಹಬ್ಬಗಳನ್ನು ಹೇಗೆ ಆಚರಿಸುತ್ತೀರಿ? ನಿಮ್ಮ ಊರಿನಲ್ಲಿ ಈ ಹಬ್ಬಗಳ ಆಚರಣೆಯ ವಿಶೇಷತೆ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಕಾಮದಹನ ಮತ್ತು ಹೋಳಿಯ ಶುಭಾಶಯಗಳು.